ಮನೆಯಲ್ಲಿ ಆ್ಯಕ್ಚುಲಿ ನನಗೆ ಗೊತ್ತಿರೋರೊಬ್ಬರು ಕುಂಬಳಕಾಯಿ ತಂದುಕೊಟ್ಟಿದ್ರು, ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಇದ್ದಿದ್ದರಿಂದ ದಮ್ ರೋಟ್ ಮಾಡೋಣ ಅಂತ ಅಂದ್ಕೊಂಡೆ. ನಿಮ್ಗಳಿಗೂ ರೆಸಿಪಿ ತೋರಿಸ್ತೀನಿ. ಹೆಂಗಿದ್ರು ಕಸಿನ್ಸ್ ಎಲ್ಲ ಸೇರ್ತಾ ಇದ್ವಿ ಪಾಟ್ಲಕ್ಕೆ ಅಂತ. ಸೊ ನನ್ನ ಸರ್ದಿ ಸ್ವೀಟ್ ಇತ್ತು. ಹೆಂಗಿದ್ರು ಬೇರೆ ಫಸ್ಟು ರಸಗುಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ರಸಗುಲ್ಲ ಬೇಡ ಅಂತ ಆಮೇಲೆ ತಂದು ಕೊಟ್ಟರಲ್ಲ, ಎಷ್ಟೊಂದಿತ್ತು ಬೂದು ಕುಂಬಳಕಾಯಿ, ಅರೌಂಡ್ ನಾಲ್ಕೈದು ಕೆ ಜಿಷ್ಟು ದೊಡ್ಡದು ಜಾಸ್ತಿನೇ ಇತ್ತು, ಚೆನ್ನಾಗಿ ಬಲ್ತಿತ್ತು. ಸೊ ಅದಕ್ಕೆ ಸಿಂಪಲಾಗಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಆ ದಮ್ ರೋಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ನಿಮ್ಗಳಿಗೂ ರೆಸಿಪಿ ತೋರಿಸ್ತೇನೆ. ಫಸ್ಟು ಒಂದು ದೊಡ್ಡ ಬಾಣಲೆಗೆ ಕಟ್ ಮಾಡ್ಕೊಂಡಿರುವಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮೂರು ಹಾಕ್ಕೊಂಡಿದ್ದೀನಿ. ಜಸ್ಟ್ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋ ಅಷ್ಟರೊಳಗೆ ಇಲ್ಲಿ ಬೂದ್ ಗುಂಬಳಕಾಯಿನ ತುರಿದಿಟ್ಕೊಂಡಿದ್ದೀನಿ. ಬಟ್ ಬೂದ್ ಗುಂಬಳಕಾಯಿ ನಿಮ್ಗೆ ಗೊತ್ತಿರುತ್ತೆ, ತುಂಬ ನೀರು ಬಿಟ್ಕೊಳ್ಳುತ್ತೆ. ಸೊ ಇಷ್ಟು ಬಂದಿದೆ ಸುಮಾರು ಈ ಪಾತ್ರೆಯಲ್ಲಿ ಮುಕ್ಕಾಲಷ್ಟು ತುರಿದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ದ್ರಾಕ್ಷಿ ಗೋಡಂಬಿ. ಇಲ್ಲ ತುಂಬ ಹೊತ್ತು ಬಿಟ್ಟರೆ ಸೀದೋಗ್ಬಿಡುತ್ತೆ, ಹಾಗಾಗಿ ಇದನ್ನು ಎತ್ತಿಡ್ತಾ ಇದ್ದೀನಿ. ಫಸ್ಟು ಒಂದು ಸಪ್ರೇಟ್ ಬೌಲ್ಗೆ ಹಾಕಿಟ್ಕೋತಾ ಇದ್ದೀನಿ. ಅದೇ ಸೇಮ್ ಬಾಣಲೆಗೆ ಇದನ್ನು ಹೀಗೆ ಹಾಕ್ಕೊಂಡ್ರೆ ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಚೆನ್ನಾಗಿ ಕೈಯಲ್ಲಿ ಕೈ ಕ್ಲೀನಾಗಿ ತೊಳ್ಕೊಂಡು ಈ ನೀರನ್ನೆಲ್ಲ ಫಸ್ಟು ತೆಕ್ಕೊಂಬಿಡ್ತೀನಿ. ಸ್ಟೈನರಲ್ಲಿ ಹಾಕಿದ್ರೆ ಫುಲ್ ನೀರು ಬರಲ್ಲ. ಸೊ ಹಾಗಾಗಿ ಇಷ್ಟಿಷ್ಟು ತೆಕ್ಕೊಂಡು ಇದನ್ನು ಬಾಣಲೆಗೆ ಹಾಕೋತಾ ಇದ್ದೀನಿ. ಸೊ ಅಷ್ಟು ಹಾಕ್ಕೊಂಡಿದ್ದಕ್ಕೆ ಇಷ್ಟ ಆಗಿದೆ. ಇನ್ನೂ ಬೇಕಾದಷ್ಟು ನೀರಿದೆ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನಾನು ಸದ್ಯಕ್ಕೆ ತುಪ್ಪ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಜಸ್ಟ್ ಇದ್ದಿದ್ದ ಬಾಣಲೆಗೆ ಇದನ್ನು ಹಾಕ್ಬಿಟ್ಟು ಕೆದಕ್ತಾ ಇದ್ದೀನಿ. ಇದು ಗೊತ್ತಾಗುತ್ತೆ ನಿಮಗೆ, ಕಲರ್ಫುಲ್ ಟ್ರಾನ್ಸ್ಪರೆಂಟ್ ಆಗುತ್ತೆ. ಆ ಟೈಮ್ನಲ್ಲಿ ಸಕ್ಕರೆ, ತುಪ್ಪ ಎಲ್ಲ ಹಾಕೋಬೇಕು. ಆ್ಯಂಡ್ ಇದು ಇನ್ನೂ ಆಗೋಕ್ಕೆ ಇನ್ನೂ ಒಂದು ಹತ್ತು ನಿಮಿಷದಷ್ಟು ಹಿಡಿಯುತ್ತೆ. ಸಣ್ಣ ಉರಿನಲ್ಲಿ ಇದನ್ನು ಕೆದಕ್ತಾನೇ ಇರಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ತುರ್ಕೊಳ್ಳೋದು ಅಷ್ಟೇ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ಕೈಯೆಲ್ಲ ಒಂಥರ ಸೆಳೆದಂಗೆ ಆಗ್ಬಿಡುತ್ತೆ. ಫಸ್ಟ್ ಆಫ್ ಆಲ್ ಒದ್ದು ಒದ್ದೆ ಜಾಸ್ತಿ ಇರುತ್ತಾ. ಇಲ್ಲ ನೀವೇನಾದರೂ ನಾರ್ಮಲಾಗಿ ಒಂದು ಫುಡ್ ಪ್ರೊಸೆಸರಲ್ಲಿ ಹಾಕ್ಕೊಂಡು ಇದನ್ನು ತುರ್ಕೋತೀರಾ ಅಂದರೆ ಈಸಿ, ಅದು ಬೆಸ್ಟ್ ರೆಕಮೆಂಡ್ ಮಾಡ್ತೀನಿ. ಯಾಕೆ ನನಗೆ ತುರಿಯೋಕ್ಕೇ ಆಲ್ಮೋಸ್ಟ್ ಅರ್ಧ ಗಂಟೆ ಅಷ್ಟು ಹಿಡೀತು. ಆ್ಯಕ್ಚುಲಿ ಕಲರ್ ಚೇಂಜ್ ಆಗಿದೆ ಆ್ಯಂಡ್ ಹಾಗೆ ನೀರು ಕೂಡ ಫುಲ್ಲು ಹೀರ್ಕೊಂಡಿದೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಒಂದು ಅಂದಾಜು ಮೇಲೆ ಹಾಕಿದ್ರೆ ಆಗುತ್ತೆ. ಆಲ್ಮೋಸ್ಟ್ ಒಂದು ಅರ್ಧ ಕಪ್ ಅಷ್ಟೇ ಬೇಕಾಗುತ್ತೆ. ನೋಡೋಣ.
ಕರ್ಗಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ರಸ ಬಿಟ್ಕೊಳ್ಳುತ್ತೆ, ಒಂದು ಐದು ನಿಮಿಷ ಅಷ್ಟೇ. ಚೆನ್ನಾಗಿ ಹೊಂದ್ಕೋಬೇಕು. ಸ್ವಲ್ಪ ಸಕ್ಕರೆ ಕರಗಿದಾದ್ಮೇಲೆ ಸ್ವಲ್ಪ ತುಪ್ಪ ಹಾಗೆ ಹುರ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಚೆನ್ನಾಗಿ ಹೊಂದ್ಕೋತಾ ಇದೆ. ಸ್ವಲ್ಪ ನೀರು ಹಾರ್ಕೋಬೇಕು. ಸೊ ಆಲ್ಮೋಸ್ಟ್ ಇದು ಸಕ್ಕರೆ ಚೆನ್ನಾಗಿ ಹೊಂದ್ಕೊಂಡಿದೆ. ಆ್ಯಂಡ್ ನೀವು ನೋಡ್ತಿದ್ರೆ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಹೊಂದ್ಕೊಳ್ಳುತ್ತೆ. ನೀವು ಬೇಕಿದ್ರೆ ಇದಕ್ಕೆ ಕೋವಾ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿವತ್ತು ಸ್ವಲ್ಪ ಸಿಂಪಲಾಗಿ ಇಡ್ತಾ ಇದ್ದೀನಿ, ಕೋವಾ ಎಲ್ಲ ಏನೂ ಹಾಕಿಲ್ಲ. ಸ್ವಲ್ಪ ಕೇಸರಿ ಟೇಸ್ಟ್ ಆ್ಯಡ್ ಮಾಡೋಕ್ಕೆ ಪುಡಿ ಬೇಕಾದ್ರೆ ಹಾಕ್ಬೋದು, ಬಟ್ ನಾನು ಸ್ವಲ್ಪ ಕಾಳು ಕಾಳ್ದೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ ಅಂತ. ಸಖತ್ ಸ್ಮೆಲ್ ಬರ್ತಿದೆ ಆ್ಯಂಡ್ ಸಕ್ಕರೆ ಕರೆಕ್ಟಾಗಿದೆ. ಟೇಸ್ಟ್ ಮಾಡಿ ನೋಡಿದೆ, ಯಾಕಂದರೆ ಸಕ್ಕರೆ ಸ್ವಲ್ಪ ಕಮ್ಮಿ ಇದ್ರೂ ಬೇಡ ಅಂತ ಸಕ್ಕರೆ ಕರೆಕ್ಟಾಗಿ ಇದೆ. ಆ್ಯಂಡ್ ಕಲರ್ ನೋಡಿ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸೊ ಫೈನಲಿ ಎಲ್ಲ ರೆಡಿ ಇದೆ. ಈಗ ಇದಕ್ಕೆ ಹುರ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ, ಯಾಕಂದರೆ ಒಂದೊಂದು ಸ್ಪೂನಲ್ಲಿ ತಿನ್ಬೇಕಾದ್ರೆ ಒಂದೊಂದು ತುತ್ತಿಗೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಸೂಪರಾಗಿ ಟೇಸ್ಟಿಯಾಗಿ ಇರುವಂಥ ದಮ್ ರೋಟ್ ರೆಡಿ ಇದೆ. ಅರ್ಜೆಂಟ್ ಅರ್ಜೆಂಟು ತುಂಬ ಸೀರೆಗಳು ಬೇರೆ ಉಂಟಿದೆ ಪಾರ್ಸಲ್ ಮಾಡೋಕ್ಕೆ. ಈಗ ಒಂದು ಹತ್ತು ಏನೋ ತೊಗೊಂಡೋಗ್ತಾ ಇದ್ದೀನಿ, ಮಿಕ್ಕಿದ್ದೀನಿ ಸೋಮವಾರನೇ ಆಗೋದು, ಆಗೋದಿಲ್ಲ. ಆ್ಯಂಡ್ ಇದು ರೆಡಿಯಾಗಿದೆ, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಕುಂಬಳಕಾಯಿ ಎಷ್ಟು ಚೆನ್ನಾಗಿರುತ್ತೋ, ಒಂದು ಸ್ವಲ್ಪ ಬಲ್ತಿದ್ರೆ ಸಕ್ಕತ್ತಾಗಿರುತ್ತೆ. ಬಾಕ್ಸಿಗೆ ತೊಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಹೋದಾಗ ಯಾರ್ಯಾರು ಲೈಕ್ ಏನೇನು ಮಾಡ್ಕೊಂಬಂದಿರ್ತಾರೆ, ಏನೇನು ರೆಸಿಪೀಸ್ ಇರುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ರೆಸಿಪಿ ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ, ಯಾರ್ಯಾರು ಏನೇನು ಮಾಡ್ಕೊಂಬಂದಿರ್ತಾರೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಈ ಸಲದ್ದು ನಿಮಗೆ ಹೇಳ್ದಂಗೆ ನನ್ನ ಪಾರ್ಟಿದು ಸ್ವೀಟ್, ಇದು ಡೆಫಿನೆಟ್ಲಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಈವನ್ ಕಸಿನ್ಸ್ಗೆ ಎಲ್ಲರಿಗೂ ಈ ಸ್ವೀಟ್ ಸ್ವಲ್ಪ ರೇರ್, ಯಾಕೆಂದರೆ ಇದು ತುರ್ಕೊಂಡು ಮಾಡೋದೆಲ್ಲ ರೇಜಿಯ ಕೆಲಸ. ಈಸಿಯಾಗಿ ಕ್ಯಾರೆಟ್ ಹಲ್ವಾನ ಈಸಿಯಾಗಿ ಮಾಡಿಬಿಡ್ತೀವಿ ತುರ್ಕೊಂಡು, ಬಟ್ ಇದೇನಾದರೂ ಟೈಮ್ ಹಿಡಿಯುತ್ತೆ. ಅದಕ್ಕೆ ಎಲ್ಲರಿಗೂ ಸರ್ಪ್ರೈಸ್ ಮಾಡೋಣ ಅಂತ ಇವತ್ತು ನಾನು ತೊಗೊಂಡೋಗ್ತಿರೋದು ನನ್ನ ಪಾಲಿನ, ಅಂದರೆ ನನ್ನ ಕಡೆ ಬಂದಿದ್ದು ಚಿಟ್ಟೆಲ್ಲ ಹಾಕಿದಾಗ ಸ್ವೀಟ್. ಸೊ ದಮ್ ರೋಟ್ ರೆಡಿ ಇದೆ. ಡೆಫಿನೆಟ್ಲಿ ನೀವುಗಳು ಟ್ರೈ ಮಾಡಿ ನೋಡಿ. ಆಮೇಲೆ ಹೇಗೆ ಬಂತು ಅಂತ ಹೇಳೋದನ್ನು ಮಿಸ್ ಮಾಡಬೇಡಿ. ಸೊ ಆ್ಯಕ್ಚುಲಿ ಈ ಪರ್ಸ್ನ ತೊಗೊಂಡೋಗ್ತಾ ಇದ್ದೀನಿ. ಎರಡು ಜಿಪ್ ಇದೆ, ಆರಾಮಾಗಿ ಹಿಡಿಸುತ್ತೆ. ಎರಡು ಫೋನ್, ಮೇಯ್ನಾಗಿ ಎರಡು ಫೋನು, ಒಂದು ಸ್ವಲ್ಪ ಇದ್ದರೆ ಬೇರೆ ಏನಾದ್ರು ಕ್ಯಾಶು, ಆ್ಯಂಡ್ ಇದು ಒಂದು ವಾಲೆಟ್ಟು, ಸ್ವಲ್ಪ ಹಾಳು ಮೂಳು ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡಿರೋದು ಅಷ್ಟೇ. ಚಿಕ್ಕದಾಗಿದೆ ಆ್ಯಂಡ್ ಥರ ಸ್ಟೈಲಾಗೂ ಇರುತ್ತೆ ಅಂತ ಈ ಪರ್ಸ್ನ ಕ್ಯಾರಿ ಮಾಡ್ತೀನಿ. ಜೊತೆ ಇನ್ನೊಂದು ಬ್ಯಾಗು, ನಮ್ಮದು ಡಬ್ಬಿಗಳು ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಸೊ ಹಾಗಾಗಿ ಅದನ್ನು ತೊಗೊಂಡು ಹೊರಡ್ತೀನಿ. ಆ್ಯಂಡ್ ಇವತ್ತು ಹಾಕ್ಕೊಂಡಿರೋದು ಒಂದು ಸಿಂಪಲಾಗಿರುವಂಥ ಕಾರ್ಡ್ ಸೆಟ್ ಥರ, ಪ್ಯೂರ್ ಕಾಟನಲ್ಲಿ ಇರುವಂಥದ್ದು. ನಾವು ಜೈಪುರ್ಗೆ ಹೋದಾಗ ತೊಗೊಂಡು ಬಂದಿದ್ವಿ. ಆ್ಯಂಡ್ ಈ ಥರದ ಆರ್ತಾ ಸ್ಟುಡಿಯೋಸಲ್ಲಿ ತುಂಬ ಸ್ಟಾಕಲ್ಲಿ ಬಂದಿತ್ತು, ಎಲ್ಲ ಸ್ಟಾಕ್ ಔಟ್ ಆಗೋಗಿದೆ. ಲಾಸ್ಟ್ ಒಂದು ನಾನು ಒಂದು ಬೇಕಿತ್ತು ಅಂತ ಇಟ್ಕೊಂಡೆ, ಚೆನ್ನಾಗಿದೆ. ಆ್ಯಂಡ್ ಪಾಕೆಟ್ ಬೇರೆ ಕೊಟ್ಟಿರೋದ್ರಿಂದ ಈಸಿ ಆಕ್ಸೆಸ್. ಎಸ್, ಹೊರಡ್ತಾ ಇದ್ದೀನಿ, ಸಿಗ್ತೀನಿ ಆಮೇಲೆ.
ಪಾಟ್ಲಕ್ಕಲ್ಲಿ ಈ ಸಲ ಸ್ಪೆಷಲ್ ಅಂತ ಇದ್ದಿದ್ದು ಒಬ್ಬರು ಕಸಿನ್ ಪಾವ್ ಭಾಜಿ ಮಾಡಿದ್ದು, ಫುಲ್ ಮನೆಯಲ್ಲೇ ಮಾಡಿದ್ದು. ಪಾವ್ ಮಾತ್ರ ಆಚೆ ತಂದಿದ್ದು ಅಷ್ಟೇ, ಬಟ್ ಟೇಸ್ಟ್ ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಇನ್ನೊಬ್ಬರು ಮಾಡಿದ್ದು ಮೇಥಿ ಪರೋಟ, ಆ್ಯಂಡ್ ಅದು ಕೂಡ ಸಾಕಷ್ಟು ಟೇಸ್ಟಿ ಟೇಸ್ಟಿಯಾಗಿ ಇತ್ತು. ಇದ್ರ ಜೊತೆ ಲೈಕ್ ಜಸ್ಟ್ ಬಾಡಿಸ್ಕೊಳ್ಳೋಕ್ಕೆ ಮೊಸರಿಗೆ ಖಾರ ಹಾಕ್ಬಿಟ್ಟು ಮಾಡಿಟ್ಟಿದ್ರು, ಯಾಕಂದರೆ ಪರೋಟ ಯೂಶ್ವಲಿ ಚೆನ್ನಾಗಿರ್ತೈತೆ. ಹಾಗೆ ನಾನು ಮಾಡಿದಂಥ ದಮ್ ರೋಟಿ ಇತ್ತು, ಇದಕ್ಕೆ ಈರುಳ್ಳಿ. ಆ್ಯಂಡ್ ಫೈನಲಿ ಇನ್ನೊಬ್ಳು ಕಸಿನ್ ಮೊಸರನ್ನ ಮಾಡ್ಕೊಂಡು ಬಂದಿತ್ತು. ಎಲ್ಲನೂ ಸಖತ್ತಾಗಿತ್ತು, ಟೇಸ್ಟ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿತ್ತು. ಆ್ಯಂಡ್ ನಮ್ಮ ಒಂದು ಪಾಟ್ಲಕ್ಕಲ್ಲಿ ಏನು ಅಂದರೆ ಆಚೆ ಕಡೆಯಿಂದ ಏನೂ ತರಲ್ಲ, ಎಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡಿ ತೊಗೊಂಡು ಬರೋದು. ಆ್ಯಂಡ್ ಅದ್ರ ಜೊತೆ ತುಂಬ ಅಟ್ರಾಕ್ಟ್ ಆಗಿದ್ದು ಅಂದರೆ ಇದು ಆ್ಯಕ್ಚುಲಿ ಚಾಕ್ಲೇಟ್ ಅಂತೆ, ನನ್ನ ಕಸಿನ್ ಅವಳು ತೊಗೊಂಡು ಬಂದಿದ್ಲು ಅಂತ ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡೋದೇನು ಅಂತಂದರೆ ಮಂತ್ಲಿ ಒನ್ಸ್ ಸ್ಯಾಟರ್ಡೇ ಅಥವಾ ಸಂಡೇ ಅಥವಾ ಎಲ್ಲರಿಗೂ ರಜಾ ಇರೋ ದಿನ ಏನಾರ ಒಂದು ಪ್ಲ್ಯಾನ್, ಅದರೊಳಗೆ ಒಂದು ತಿಂಗಳು ಒಬ್ರೊಬ್ಬರು ಮನೆಯಲ್ಲಿ ಮೀಟ್ ಆಗೋದು, ಇಲ್ಲ ಅಂತಂದರೆ ಯಾವ್ದಾರ ಕೆಲವು ಸಲ ಹೋಟೆಲ್ಗೆ ಹೋಗೋದು.
ತಗೋ, ನೀನ್ ತಗೋ.
ನೇಮ್ ಪಕ್ಕ ಬರ್ದಿದ್ದೀನಿ, ನೇಮ್ ಪಕ್ಕ, ಹೆಸರು ಹೆಸರು.
ಎಲ್ಲಿ ಕಾಣಿಸ್ತಾನೆ ಇಲ್ಲ.
Rice rice
sweet, ಖಾರ.
ಚಪಾತಿ.
ಖಾರ.
ಅಲ್ಲೇ.
ಸ್ವೀಟ್ ಏನ್ ಮಾಡೋದು?
ಇವ್ರಿಗೆ ಸ್ವೀಟ್.
ಸ್ವೀಟ್ ನಾವು ಮಾಡೋದು.
ಚಪಾತಿ.
ಖಾರ ಏನು?
ಹಾಗೆ ನಮ್ಮ ಆ್ಯನಿವರ್ಸರಿ ಇತ್ತು ಆ್ಯಂಡ್ ಕಸಿನ್ನ ಬರ್ಡೇ ಇತ್ತು ಅಂತ ಕೇಕ್ ತರಿಸಿದ್ರು. ಸ್ಪೆಷಲಾಗಿ ಈ ಸಲ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲ ಕಸಿನ್ಸ್ ಜೊತೆ ಸೇರಿಕೊಂಡು. ಆ್ಯಂಡ್ ಸ್ವೀಟೆಲ್ಲ ಮಾಡೇ ಇದ್ವಲ್ಲ, ಸೊ ಹಾಗಾಗಿ. ಆ್ಯಂಡ್ ಕೇಕ್ ಮಾತ್ರ ಲೋಟಸ್ ಬಿಸ್ಕಾಫ್ ಕೇಕ್ನ ಆರ್ಡ್ರ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಯಾವತ್ತೂ ಆ ಒಂದು ಫ್ಲೇವರ್ನ ಟೇಸ್ಟ್ ಮಾಡೇ ಇರಲಿಲ್ಲ, ಎಲ್ಲರಿಗೂ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಟೈಮ್ ಏನೇನು ಪ್ರಿಪೇರ್ ಮಾಡ್ಕೋಬೇಕು ಅಂತ ಹಿಂದಿನ ಪಾಟ್ಲಕ್ಕಲ್ಲೇ ನಾವು ಡಿಸೈಡ್ ಮಾಡ್ತೀವಿ. ಆ್ಯಂಡ್ ಈ ಸಲ ಚಿಟ್ ಹಾಕಿ ಯಾರ್ಯಾರಿಗೆ ಏನೇನು ಬಂತೋ ಅದನ್ನು ನೋಡಿಕೊಂಡು ಎಲ್ಲರಿಗೂ ಏನು ಇಷ್ಟ ಆಗುತ್ತೋ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಡಿಸೈಡ್ ಮಾಡ್ತೀವಿ. ತಿಂಗಳಲ್ಲಿ ಒಂದು ದಿನ ಈ ಥರ ಕಸಿನ್ಸ್ ಎಲ್ಲ ಸೇರಿದಾಗ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಹಾಗೆ ಕೆ ಆರು ತಿಂಗ್ಳಿಗೆ ಒಂದು ಸಲ ಅಥವಾ ಎಂಟು ತಿಂಗ್ಳಿಗೆ ಒಂದು ಸಲ ಒಂದು ಟ್ರಿಪ್ ಥರ ಕೂಡ ಪ್ಲ್ಯಾನ್ ಮಾಡಿ ಎಲ್ಲರೂ ಹೋಗ್ತಾಯಿದ್ವಿ. ಸೊ that cousins ಫ್ರೀಕ್ವೆಂಟಾಗಿ ಮೀಟ್ ಆಗ್ತಿದ್ರೆ ಏನೋ ಒಂದು ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ನೀವುಗಳು ಎಷ್ಟು ಜನ ಈ ಥರ ಪಾಟ್ಲಕ್ಕೆಲ್ಲ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳೋದನ್ನು ಮಿಸ್ ಮಾಡಬೇಡಿ. ಆ್ಯಂಡ್ ಇವತ್ತಿನ ವೀಡಿಯೋ ಡೆಫಿನೆಟ್ಲಿ ನಿಮ್ಗಳಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಈ ಥರ ವೀಡಿಯೋಸ್ಗಳು ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ಸಿಗೋಣಂತೆ ಮತ್ತೆ ನೆಕ್ಸ್ಟ್ ವಿಡಿಯೋಲಿ. ಅಲ್ಲಿವರೆಗೂ take care and bye bye.